ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಭಾರತ ರತ್ನ, ವಿಶ್ವಮಾನವ, ಮಹಾನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನೆನೆಯುತ್ತಾ ಇನ್ನೂರ ಏಳನೇ ಭೀಮ ಕೋರೆಗಾಂವ್ ವಿಜಯೋತ್ಸವದ ಶುಭಾಶಯಗಳು. ಸಾವಿರದ ಎಂಟುನೂರ ಹದಿನೆಂಟರ ಜನವರಿ ಒಂದರಲ್ಲಿ ಎರಡನೇ ಬಾಜಿರಾಯನ ಸೈನ್ಯ ಮೂವತ್ತು ಸಾವಿರ ಸೈನ್ಯ ಇತ್ತು. ನಮ್ಮ ದಲಿತ ಸೈನ್ಯ ಮಹರ್ ಜನಾಂಗದವರು ಬರೀ ಐನೂರು ಜನ ಸೈನಿಕರಿಗೆ ಭೀಮಾ ನದಿ ತೀರದಲ್ಲಿ ಪುನಾ ಹತ್ರ ಮಹಾರಾಷ್ಟ್ರದಲ್ಲಿ ಯುದ್ಧ ಆಗುತ್ತೆ. ಯುದ್ಧದಲ್ಲಿ ಮೂವತ್ತು ಸಾವಿರ ಜನವನ್ನು ಬಾಜಿರಾಯನ ಸೈನ್ಯವನ್ನ ನಮ್ಮ ಮಹರ್ ಜನಾಂಗ ಐನೂರು ಜನ ಸದೆ ಬಡಿದು ಅವನ್ನು ಇಲ್ಲಿಂದ ಹಿಂಬೆಡಿಸಿ ಸೋಲಿಸಿ ಹಿಂಬೆಡಿಸಿ ಓಡಿಸ್ತಾರೆ. ಅದರಲ್ಲಿ ನಮ್ಮ ಇಪ್ಪತ್ನಾಲ್ಕು ಜನ ನಮ್ಮ ದಲಿತ ವೀರರು ಮರಣವನ್ನು ಒಪ್ಪುತ್ತಾರೆ. ಆ ಇಪ್ಪತ್ನಾಲ್ಕು ಜನನ ಅಲ್ಲಿ ಕೊಡಗು ಭೀಮಾ ನದಿ ತೀರದಲ್ಲಿ ವಿಜಯ ಸ್ತಂಭ, ಅಲ್ಲಿ ಇಪ್ಪತ್ನಾಲ್ಕು ಜನವನ್ನು ಅವರ ಸಮಾಧಿ ಮೇಲೆ ವಿಜಯ ಸ್ತಂಭವನ್ನು ಕಟ್ಟಿರ್ತಾರೆ. ಅದೇ ಕೊ- ಅಲ್ಲೇ ಕೊರಗು ಭೀಮ ವಿಜಯೋತ್ಸವವನ್ನು ಆಚರಿಸ್ತಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜನವರಿ ಫಸ್ಟ್ ಅಂದು ಅಲ್ಲಿ ಹೋಗಿ ಆ ಸ್ತಂಭ ಹತ್ರ ಅವರಿಗೆ ನಮನಗಳನ್ನು ಸಲ್ಲಿಸ್ತಾ ಇದ್ರು. ಈ ಕೀರ್ತಿ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಲ್ಲುತ್ತೆ. ಈಗ ನಾವು ಜನಾಂಗ, ನಾವು ಅಷ್ಟೇನೆ, ನಮ್ಮ ಜನಾಂಗ ಈ ವಿಜಯೋತ್ಸವ ಜನವರಿ ಫಸ್ಟ್ ನಮ್ಗೆ ಹೊಸ ವರ್ಷ ಅಲ್ಲ ಅದು. ಭೀಮಕೋರೆ ಒಂದು ವಿಜಯೋತ್ಸವ ದಿನ ನಮ್ಗೆ ವಿಜಯ ಸಿಕ್ಕಿದೆ ನಮಗೆ. ಆ ಎಲಿಜಬೆತ್ ರಾಣಿ ಕಡೆಯಿಂದ ನಮ್ಮ ಭಾರತ ಒಂದು ಲೈಬ್ರರಿಯಲ್ಲಿ ಆ ಪುಸ್ತಕವನ್ನು ಓದಿ ಅದರಿಂದ ವಿಷಯ ತಿಳ್ಕೊಂಡು ಆವಾಗಿಂದ ಜನವರಿ ಫಸ್ಟ್ಗೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ವಿಜಯ ಸ್ತಂಭ ಹತ್ರ ಹೋಗಿ ದೊಡ್ಡ ಜಾತ್ರೆ ಆಗುತ್ತೆ ವರ್ಷಕ್ಕೊಂದ್ಸರಿ ಜನವರಿ ಒಂದರ. ಬರೀ ಅಂಬೇಡ್ಕರ್ ವಿಚಾರಗಳಲ್ಲಿ ದೊಡ್ಡ ಜಾತ್ರೆ. ಸುಮಾರು ಅಂದ್ರೆ ನಮ್ಮ ಆವಣಿ ಜಾತ್ರೆ ಅಂತ ಹತ್ತು ಜನ, ಹತ್ತು ಸ- ಹತ್ತು ಪಟ್ಟು ಜನ, ಹತ್ತರಷ್ಟು ಜ ಬಸ್ಸುಗಳು, ಹತ್ತರಷ್ಟು ಜನ ಸೇರ್ತಾರೆ ಕೊರೋನಾ ವಿಚಾರದಲ್ಲಿ. ಈಗ ನಾವೆಲ್ಲ ಒಟ್ಟಾಗಿ ನಮ್ಮ MULBAGAL ತಾಲೂಕಿನಲ್ಲಿ ಈ ಇನ್ನೂರ ಏಳನೇ ಕೊರೋನಾ ವಿಜಯೋತ್ಸವನ ವಿಜೃಂಭಣೆಯಿಂದ ಆಚರಿಸ್ತಾ ಇದೀವಿ. ಜೈ ಭೀಮ್, ಜೈ ಬುದ್ಧ, ಜೈ ಅಂಬೇಡ್ಕರ್.